ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರಿಗೆ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದಿಸುತ್ತಾ, ಗತಿಸಿದ ದಿನಗಳನ್ನು ನೆನಪು ಮಾಡಿಕೊಂಡು ಅನೇಕ ಸಾರಿ ಕಷ್ಟ ಸಂಕಷ್ಟಗಳಲ್ಲಿ, ರೋಗ ರುಜಿನಗಳಲ್ಲಿ ಬಿದ್ದಿರುವಂಥ ನಮ್ಮನ್ನು ದೇವರು ಅವೆಲ್ಲವುಗಳನ್ನು ದಾಟುವ ಹಾಗೆ ಕರ್ತನು ನಮ್ಮೆಲ್ಲರಿಗೆ ಸಹಾಯ ಮಾಡಿದ್ದಕ್ಕಾಗಿ ಆತನಿಗೆ ಸ್ತೋತ್ರವನ್ನು ಸಲ್ಲಿಸೋಣ. ಆತನ ಅನ್ಯೋನ್ಯತೆಯಲ್ಲಿ, ಆತನ ಪ್ರೀತಿಯಲ್ಲಿ, ಆತನ ವಾಕ್ಯಗಳಿಂದ ನಾವು ಎಚ್ಚರಿಸಲ್ಪಟ್ಟವರಾಗಿ ಧೈರ್ಯಗೊಂಡು ದಿನದಿನವೂ ಆತನು ನಮ್ಮನ್ನು ಆಶೀರ್ವಾದವನ್ನು ಮಾಡಿ ಪ್ರತಿದಿನವೂ ಆತನ ಕೃಪೆಯಿಂದ ನಮ್ಮನ್ನು ಶೃಂಗರಿಸಿ ನಡೆಸಿದ್ದಕ್ಕಾಗಿ ಆತನಿಗೆ ಸ್ತೋತ್ರವನ್ನು ಸಮರ್ಪಿಸೋಣ. ಆತ್ಮೀಯರೇ, ಈ ದಿನದಲ್ಲಿ ನೆಹೆಮೀಯನ ಬರೆದ ಪ್ರವಾದನೆ ಗ್ರಂಥ ಎರಡನೇ ಅಧ್ಯಾಯ ಇಪ್ಪತ್ತನೇ ವಚನ ಹೀಗೆ ಹೇಳುತ್ತದೆ: ಪರಲೋಕ ದೇವರು ನಮಗೆ ಸಾಫಲ್ಯವನ್ನು ಅನುಗ್ರಹಿಸುವನು, ಆದುದರಿಂದ ಆತನ ಸೇವಕರಾದ ನಾವು ಕಟ್ಟುವುದಕ್ಕೆ ಮನಸ್ಸು ಮಾಡಿದ್ದೇವೆ. ನಿಮಗಾದರೂ ಯೆರೂಸಲೇಮಿನಲ್ಲಿ ಪಾಲು ಹಕ್ಕು ಹೆಸರು ಇರುವುದಿಲ್ಲ ಎಂದು ಉತ್ತರ ಕೊಟ್ಟೆನು ಎಂಬುದಾಗಿ. ಪ್ರಿಯರೇ, ನೆಹೆಮೀಯ ಪುಸ್ತಕದಿಂದ ಕೆಲವು ಮುಖ್ಯವಾದ ವಿಷಯಗಳನ್ನ ಈ ದಿನ ನಾವು ತಿಳಿದುಕೊಳ್ಳೋಣ. ನೆಹೆಮೀಯನು ತನ್ನ ಜೀವಿತದಲ್ಲಿ ಕರ್ತನ ಚಿತ್ತವನ್ನು ಅರಿತು ಆತನು ಕೊಟ್ಟ ಕೆಲಸ ಕಾರ್ಯಗಳನ್ನು, ಸೇವೆಯನ್ನು ಆತನ ಮಹಿಮೆಗಾಗಿ ನಂಬಿಗಸ್ತನಾಗಿ ಮಾಡಿ ಮುಗಿಸುವುದನ್ನು ನೋಡುತ್ತೇವೆ. ಪ್ರಿಯರೇ, ನೆಹೆಮೀಯನ ಕುರಿತು ನಾವು ಕೇಳುವಾಗ ಮೊಟ್ಟ ಮೊದಲಿಗೆ ನಮ್ಮ ನೆನಪಿಗೆ ಬರುವಂಥದ್ದು ಯೆರೂಸಲೇಮಿನ ಹಾಳು ಬಿದ್ದ ಗೋಡೆಯನ್ನು ಕಟ್ಟಿ ಮುಗಿಸಿದನು ಎಂಬುದು. ಹೌದು, ಆದರೆ ಗೋಡೆ ಕಟ್ಟುವುದಕ್ಕಿಂತ ಮುಂಚೆ ಅವನು ಮಾಡಿದ ಕಾರ್ಯಗಳೇನು ಮತ್ತು ಪ್ರಾರಂಭಿಸಿ ಕಟ್ಟುವಾಗ ಬಂದಂಥ ಎಲ್ಲ ಶೋಧನೆ ಕಷ್ಟಗಳನ್ನು ಹೇಗೆ ಎದುರಿಸಿದನು ಎಂದು ಮತ್ತು ಕಟ್ಟಿ ಮುಗಿಸಿದ ಮೇಲೆ ಬಹಳ ಪ್ರಾಮುಖ್ಯವಾದ ಕಾರ್ಯಗಳನ್ನು ಜನರ ಒಳಿತಿಗಾಗಿ ಮತ್ತು ಕರ್ತನ ಮಹಿಮೆಗಾಗಿ ಹೇಗೆ ಮಾಡಿದನು ಎಂದು ಓದುವಾಗ ನಮ್ಮ ಜೀವಿತದಲ್ಲಿ ಹೆಚ್ಚಿನ ಆತ್ಮಿಕ ಪ್ರಯೋಜನವನ್ನು ಉಂಟು ಮಾಡುವಂಥದ್ದಾಗಿದೆ. ಪ್ರಿಯರೇ, ನೆಹೆಮೀಯನು ಅನ್ಯ ದೇಶಕ್ಕೆ ಸೆ ಸೆರೆಯಾಗಿ ಒಯ್ಯಲ್ಪಟ್ಟಾಗಲೂ ಕರ್ತನು ಅವನನ್ನು ಉನ್ನತ ಸ್ಥಿತಿಗೆ ತಂದು ರಾಜನ ಅರಮನೆಯಲ್ಲಿದ್ದು ರಾಜನಿಗೆ ಪಾನದ್ರವ್ಯಗಳನ್ನು ಕೊಡುವ ಕೆಲಸದಲ್ಲಿ ನೇಮಿಸಲ್ಪಟ್ಟಿದ್ದನು. ಅವನು ಹೀಗೆ ಅರಮನೆಯಲ್ಲಿ ರಾಜನ ಸನ್ನಿಧಿಯಲ್ಲಿ ಶ್ರೇಷ್ಠವಾದ ಕೆಲಸದಲ್ಲಿ ಜೀವನವನ್ನು ಕಳೆಯುತ್ತಿದ್ದರು. ಅವನ ಮನಸ್ಸಿನಲ್ಲಿ ತನ್ನ ಸ್ವಂತ ದೇಶದ ಮೇಲೆ ಯೆರೂಸಲೇಮ್ ಪಟ್ಟಣ ಮತ್ತು ಅದರಲ್ಲಿದ್ದ ಜನರ ಬಗ್ಗೆ ಪ್ರೀತಿ ಹೊಂದಿದ್ದನು. ಪ್ರಿಯರೇ, ಕರ್ತನು ತನ್ನ ಜನರಾದ ಇಸ್ರಾಯೇಲರಿಗೆ ಕೊಟ್ಟಿದ್ದ ಪರಿಶುದ್ಧ ಪಟ್ಟಣವಾದ ಯೆರೂಸಲೇಮಿನಲ್ಲಿದ್ದ ದೇವಾಲಯದಲ್ಲಿ ಆತನ ಪ್ರಸನ್ನತೆಯು ಯಾವಾಗಲೂ ಇರುತ್ತದೆ. ಅವರು ಆತನ ಆಜ್ಞೆಯನ್ನು ಪಾಲಿಸಿ ವಿಧೇಯರಾಗಿ ನಡೆದರೆ ಅವರ ಪ್ರಾರ್ಥನೆ ಕೇಳಿ ಅವರಿಗೆ ಸುಕ್ಷೇಮವನ್ನುಂಟು ಮಾಡುವ ವಾಗ್ದಾನವನ್ನು ಮಾಡಿರುತ್ತಾನೆ. ಹೌದು, ನೆಹೆಮೀಯನು ಯೆರೂಸಲೇಮಿನಿಂದ ಬಂದ ತನ್ನ ಸಹೋದರನನ್ನು ವಿಚಾರಿಸಿದಾಗ ಅವರು ಯೆರೂಸಲೇಮಿನ ಗೋಡೆಯು ಹಾಳು ಬಿದ್ದಿದೆ, ಅದರ ಬಾಗಿಲುಗಳು ಬೆಂಕಿಯಿಂದ ಸುಟ್ಟು ಹೋಗಿವೆ ಎಂದು ತಿಳಿಸುತ್ತಾರೆ. ನೆಹೆಮೀಯನಾದರೂ ತಾನು ಅರಮನೆಯಲ್ಲಿ ಸುಖವಾಗಿದ್ದೇನೆಂದು ಯೆರೂಸಲೇಮಿನ ಜನರ ವಿಷಯದಲ್ಲಿ ತನಗೆ ಯಾಕೆ ಚಿಂತೆ ಅಥವಾ ಅವರು ಮಾಡಿದ ಪಾಪಕ್ಕೆ ದೇವರು ತಕ್ಕ ಶಿಕ್ಷೆ ಕೊಟ್ಟಿದ್ದಾರೆಂದು ಅವರ ಬಗ್ಗೆ ಅಲಕ್ಷ್ಯ ಭಾವವನ್ನು ತೋರದೆ ಮೊದಲು ಕರ್ತನ ಸನ್ನಿಧಿಯಲ್ಲಿ ತನ್ನನ್ನು ತಗ್ಗಿಸಿಕೊಂಡು ಕರ್ತನ ಮುಂದೆ ಪಾ ತಾವು ಪಾಪಿಗಳಾಗಿದ್ದೇವೆಂದು ಒಪ್ಪಿಕೊಂಡು ಪಾಪ ಕ್ಷಮಾಪಣೆಯನ್ನು ಕೇಳುತ್ತಾ ಆತನಿಗೆ ಅಂಗಲಾಚಿ ಬೇಡಿಕೊಂಡನು ಪ್ರಿಯರೇ. ಆದುದರಿಂದ ಕರ್ತನು ಗೋಡೆಯನ್ನು ಕಟ್ಟುವ ಯೋಚನೆಯಲ್ಲಿ ತನ್ನ ಕೃಪೆಯನ್ನು ತೋರಿ ಎಲ್ಲ ರೀತಿಯಲ್ಲಿ ಸಹಾಯವನ್ನು ಪಡೆಯಲು ಮಾರ್ಗವನ್ನು ಮಾಡಿದನು. ನೆಹೆಮೀಯನು ಗೋಡೆ ಕಟ್ಟುವ ಕೆಲಸವು ಬಹಳ ಕಷ್ಟಕರವಾಗಿದ್ದರೂ ಜನರಿಗೆ ಆ ಕಷ್ಟಕರವಾದ ಕಷ್ಟಕರವಾದ ಬಿದ್ದು ಹೋದ ಮತ್ತು ಸುಟ್ಟು ಹೋದ ಕಟ್ಟಿಗೆ ಕಲ್ಲುಗಳ ಬಗ್ಗೆ ಯೋಚಿಸದೆ ಕರ್ತನ ಕಡೆ ನೋಡುವಂತೆ ಕರ್ತನು ಸಹಾಯ ಮಾಡುವನು, ನಾವು ಈ ಕೆಲಸದಲ್ಲಿ ಸಫಲತೆಯನ್ನು ಹೊಂದುತ್ತೇವೆಂದು ಪ್ರೋತ್ಸಾಹವನ್ನು ಮಾಡ್ತಾನೆ ಪ್ರಿಯರೇ. ನೆಹೆಮೀಯನು ರಾಜನಿಗೆ ಪಾನದ್ರವ್ಯವನ್ನು ಕೊಡುವಂತನಾಗಿದ್ದರಿಂದ ಯಾವಾಗಲೂ ಉಲ್ಲಾಸದಿಂದ ರಾಜನ ಮುಂದೆ ಕಾಣಿಸಿಕೊಳ್ಳಬೇಕಾಗಿತ್ತು. ಆದರೆ ಅವನ ಮನಸ್ಸು ಯೆರೂಸಲೇಮಿನ ಹಾಳು ಬಿದ್ದ ಸಂಗತಿಗಳ ಬಗ್ಗೆ ಯೋಚಿಸುತ್ತಿದ್ದರಿಂದ ಬಹಳ ದುಃಖಕ್ಕೆ ಒಳಗಾಗಿದ್ದನು. ರಾಜನು ಗಮನಿಸಿ ಪ್ರಶ್ನೆ ಕೇಳ್ತಾನೆ. ನೆಹೆಮೀಯನು ತನ್ನ ಮನಸ್ಸಿನಲ್ಲಿ ಕರ್ತನನ್ನು ಪ್ರಾರ್ಥಿಸುತ್ತಾ ಕರ್ತನು ಕೊಡುವ ಆಲೋಚನೆಯಿಂದ ರಾಜನಿಗೆ ಉತ್ತರಿಸ್ತಾನೆ ಪ್ರಿಯರೇ. ಹೀಗೆ ಅನ್ಯ ದೇಶದ ರಾಜನು ಸಹ ಈ ಕಾರ್ಯಕ್ಕೆ ನೆಹೆಮೀಯನಿಗೆ ಪತ್ರವನ್ನು ಕೊಡುವುದರ ಮೂಲಕ ಸಹಾಯವನ್ನು ಮಾಡ್ತಾನೆ. ಈ ಎಲ್ಲ ಕಾರ್ಯದಲ್ಲಿ ಕರ್ತನು ಅವನ ಹೃದಯದಲ್ಲಿ ಕಾರ್ಯವನ್ನು ಮಾಡಿ ನೆಹೆಮೀಯನ ಮೇಲೆ ಪ್ರೀತಿಯನ್ನಿಟ್ಟು ಮಾಡುತ್ತಾನೆ ಪ್ರಿಯರೇ. ನೆಹೆಮೀಯನು ಈ ಗೋಡೆ ಕಟ್ಟುವ ಕೆಲಸ ಬಹಳ ಕಷ್ಟಕರವಾದದ್ದು. ಜನರು ಒಂದು ವೇಳೆ ಅವನ ಜೊತೆಯಲ್ಲಿ ಕೈ ಜೋಡಿಸ್ತಾರೋ ಇಲ್ಲವೋ ಎಂದು ಯೋಚಿಸದೆ ತಾನು ಮಾಡುವ ಒಳ್ಳೆಯ ಕೆಲಸದಲ್ಲಿ ಕೈ ಹಾಕಿ ಜನರಿಗೆ ಕರ್ತನು ಸಹಾಯ ಮಾಡುವನು, ನಾವು ಕಟ್ಟುವ ಕೆಲಸವನ್ನು ಪ್ರಾರಂಭ ಮಾಡೋಣವೆಂದು ಜನರನ್ನು ಪ್ರೋತ್ಸಾಹಪಡಿಸಿ ಅದನ್ನು ಪ್ರಾರಂಭಿಸುವನಾಗಿರ್ತಾನೆ ಪ್ರಿಯರೇ. ಎರಡು ಇಪ್ಪತ್ತು ವಾಕ್ಯದಲ್ಲಿ ನೋಡುವಂತೆ ಜನರಿಗೆ ಕರ್ತನ ಕಡೆ ನೋಡುವಂತೆ ಕರ್ತನ ಸಹಾಯ ಮಾಡುವನಾಗಿದ್ದಾನೆ ಎಂದು ತಿಳಿಸ್ತಾನೆ. ನೆಹೆಮೀಯನು ಈ ಕೆಲಸ ತನ್ನ ಯಾವ ಸ್ವಾರ್ಥತೆಯಿಂದ ಅಥವಾ ತನಗೆ ಅಧಿಕಾರ, ಹಣ, ಸಂಪತ್ತುಗಳ ಆಸೆಯಿಂದ ಮಾಡದೆ ಜನರನ್ನ ಕರ್ತನ ಒಳ್ಳೆಯ ಮಾರ್ಗದ ಕಡೆಗೆ ತಿರುಗಿಸಲು ಈ ಗೋಡೆ ಕಟ್ಟುವ ಕಷ್ಟಕರವಾದ ಕೆಲಸದಲ್ಲಿ ಕೈ ಹಾಕಿ ಪ್ರಾರಂಭಿಸಿ ಮುಂದುವರಿಸುವುದರಿಂದ ಕರ್ತನು ಈ ಕೆಲಸದಲ್ಲಿ ಸಫಲತೆಯನ್ನ ನೀಡಿ ಸಹಾಯವನ್ನ ಮಾಡಿದ್ದಾನೆ ಪ್ರಿಯರೇ. ಯೆರೂಸಲೇಮಿನ ಸುಟ್ಟು ಹೋದ ಗೋಡೆ ಬಾಗಿಲು ಕಟ್ಟುವ ಕೆಲಸವನ್ನು ಪ್ರಾರಂಭಿಸಿ ಮುಂದುವರಿಸುವಾಗ ಅನೇಕ ರೀತಿಯಾದ ಕಾರ್ಯಗಳನ್ನು ಎದುರಿಸಬೇಕಾಯಿತು. ತನ್ನ ಸ್ವಂತ ಜನರು ಶ್ರೀಮಂತರು ಕಟ್ಟುವ ಜನರಿಗೆ ಆರ್ಥಿಕವಾಗಿ ಸುಲಿಗೆ ಮಾಡಿ ಕಟ್ಟುವ ಜನರಿಗೆ ಜೀವನ ಮಾಡಲು ಸಹಾಯ ಮಾಡದೆ ಕಟ್ಟುವ ಕೆಲಸ ಮಾಡದೆ ಗುಣಗುಟ್ಟುವಂತೆ ಕಾರ್ಯ ಮಾಡಿದರು. ಬೇರೆ ಬೇರೆ ಜನರು ಕಟ್ಟುವ ಜನರನ್ನು ಭೇದ ಭಾವವನ್ನು ಮಾಡುತ್ತಾ ಅವರ ಮೇಲೆ ಯುದ್ಧ ಮಾಡಿ ಕಟ್ಟುವ ಕೆಲಸ ನಿಲ್ಲಿಸಲು ಅನೇಕ ರೀತಿ ಕುತಂತ್ರದ ಮಾರ್ಗಗಳನ್ನು ಮಾಡುತ್ತಿದ್ದರು. ನೆಹೆಮೀಯನು ತಾನೇ ಸ್ವತಃ ಮಾದರಿಯಾಗಿ ಮುಂದೆ ನಿಂತು ಎಲ್ಲರಂತೆ ಕಟ್ಟುವುದರಲ್ಲಿ ತೊಡಗಿಸಿಕೊಂಡನು. ಕಟ್ಟುವ ಜನರನ್ನು ಪ್ರೋತ್ಸಾಹಿಸುತ್ತಾ ಪ್ರಾರ್ಥಿಸುತ್ತಾ ಗೋಡೆ ಕಟ್ಟುವ ಕೆಲಸದಲ್ಲಿ ಹಗಲು ರಾತ್ರಿ ಎಚ್ಚರಿಕೆಯಿಂದ ಮುಂದೆ ಹೋದನು. ಪ್ರಿಯರೇ, ನೆಹೆಮೀಯನು ಜನರಿಂದ ಹಣವನ್ನು ತೆಗೆದುಕೊಳ್ಳುವ ಅಧಿಕಾರವಿದ್ದರೂ ತೆಗೆದುಕೊಳ್ಳದೆ ತನ್ನ ಸ್ವಂತ ಹಣವನ್ನು ಕಟ್ಟುವ ಜನರ ಆಹಾರಕ್ಕಾಗಿ ಖರ್ಚು ಮಾಡಿರ್ತಾನೆ. ಹೌದು, ನೆಹೆಮೀಯನ ಎರುಸ್ ನೆಹೆಮೀಯನು ಯೆರೂಸಲೇಮಿನ ಗೋಡೆ ಕಟ್ಟುವ ಕೆಲಸವು ಮಾಡಿ ಮುಗಿಸಿದನಲ್ಲದೆ ಜನರನ್ನು ಒಳ್ಳೆಯ ಮಾರ್ಗದಲ್ಲಿ ಕರ್ತನ ಆಜ್ಞೆಗಳನ್ನು ಪಾಲಿಸುವುದರಲ್ಲಿ ತಿದ್ದಿ ಸರಿಪಡಿಸಿದನು. ಕರ್ತನು ಆದುಕೊಂಡ ಜನರ ಪಟ್ಟಣವನ್ನು ನೋಡಿ ಗೋಡೆ ಹಾಳಾಗಿ ಬಾಗಿಲುಗಳು ಸುಟ್ಟು ಹೋಗಿ ಹಾಳು ಬಿದ್ದದ್ದು ಮಾತ್ರವಲ್ಲದೆ ತಮ್ಮ ಜೀವಿತದಲ್ಲಿ ಕರ್ತನ ದಿನವನ್ನ ಅಲಕ್ಷ್ಯ ಮಾಡಿ ದೇವಾಲಯದಲ್ಲಿ ಕರ್ತನನ್ನು ಆರಾಧಿಸದೆ ಅನ್ಯ ಜನರ ಸಂಬಂಧದಿಂದ ಪಾಪಗಳನ್ನು ಮಾಡುತ್ತಾ ಕರ್ತನನ್ನು ಅಲ್ಲಗಳೆಯುವರಾಗಿದ್ದರು. ಆದರೆ ನೆಹೆಮೀಯನು ಜನರ ಆತ್ಮಿಕ ವಿಷಯಗಳ ಕಡೆಗೆ ಸಹ ಗಮನಹರಿಸಿ ಅವರನ್ನು ತಿದ್ದಿ ಸರಿಪಡಿಸಿದನು, ಕರ್ತನ ಮಾರ್ಗದಲ್ಲಿ ನಡೆಯುವಂತೆ ಮಾಡಿದನು. ಪ್ರಿಯರೇ, ಕರ್ತನಲ್ಲಿ ಪ್ರೀತಿಯ ದೇವ ಜನರೇ, ನಾವು ಈ ಲೋಕದಲ್ಲಿ ಯಾವುದಕ್ಕೆ ಪ್ರಾಮುಖ್ಯತೆಯನ್ನು ಕೊಡುತ್ತಿದ್ದೇವೆ ಮತ್ತು ಕರ್ತನು ತಿಳಿಯಲಾರದೇ ಇರುವ ಜನರು ಕರ್ತನ ಮಾರ್ಗಕ್ಕೆ ಬರಲು ನಾವು ಏನೆಲ್ಲ ಮಾಡುತ್ತಾ ಇದ್ದೇವೆ ಎಂಬುದಾಗಿ ನಾವು ಸ್ವಲ್ಪ ಯೋಚನೆ ಮಾಡೋಣ. ನೆಹೆಮೀಯನು ತನ್ನ ಜನರಿಗಾಗಿ ಅವನು ಮಾಡಿದಂತಹ ಪ್ರಯಾಸವನ್ನು, ಪ್ರಯತ್ನವನ್ನು ದೇವರು ಅದಕ್ಕೆ ಸಾಫಲ್ಯತೆಯನ್ನು ಕೊಟ್ಟು ಅವನನ್ನು ಆಶೀರ್ವಾದ ಮಾಡಿದರು. ಈ ದಿನಗಳಲ್ಲಿ ನಾವು ಸಹ ಅನೇಕರು ಏನು ಮಾಡ್ತಾ ಇದ್ದಾರೆ, ಅವರು ಹೇಗೆ ಜೀವಿಸ್ತಾ ಇದ್ದಾರೆ, ಅವರಿಗಾಗಿ ನಾವೇನು ಮಾಡಬೇಕು? ನಾವು ಮಾತ್ರ ಸುಖವಾಗಿ ಸಮ ಸಮೃದ್ಧಿಯಾಗಿ ನೆಮ್ಮದಿಯಾಗಿದ್ದರೆ ಸಾಲದು ಪ್ರಿಯರೇ. ಆತ್ಮದಲ್ಲಿ ಅನೇಕ ಜನರು ದೇವರಿಂದ ದೂರವಾಗಿ ಹೋಗಿರುವಂಥ ವಿಷಯವನ್ನು ನಾವು ಗಮನಿಸುತ್ತಾ ದೇವರ ಕಡೆಗೆ ಬರುವುದಕ್ಕೆ, ದೇವರನ್ನು ಆರಾಧಿಸುವುದಕ್ಕೆ, ದೇವರ ಆಲಯದಲ್ಲಿ ಐಕ್ಯವಾಗಿ ಸೇರಿ ಬರುವ ಹಾಗೆ ಅವರಿಗಾಗಿ ನಾವು ಪ್ರಾರ್ಥಿಸುತ್ತಾ ಪ್ರಯಾಸ ಪಡೋಣ. ದೇವರು ತಾನೇ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇನ್. Praise Lord.